ಐಕ್ಯ ಆದ ಕೈಲಾಸಕ್ಕೆ ಹೋದ ಬಳಿಕ ಅವನಿಗೆ ಅಹಂಕಾರ ಬಂದಿತ್ತು. ಹೇಳ್ದ ಪರಮಾತ್ಮನಿಗೆ, ಶಿವ ನಿನಗ ಪತ್ರಿ ಅರ್ಪಣಾ ಮಾಡಿದವರುಂಟು, ಪುಷ್ಪ ಅರ್ಪಣಾ ಮಾಡಿದವರುಂಟು, ನಾನು ಪುತ್ರ ಅರ್ಪಣಾ ಮಾಡೀನಿ, ಪುತ್ರಾರ್ಪಣ ಮಾಡೀನಿ, ಜಗತ್ತಿನೊಳಗ ನನ್ನಂತಹ ಭಕ್ತಿವಂತರು ಯಾರು ಇಲ್ಲ ಅಂದ. ಯಾರು? ಶಿರಿಯಾಳ ಶೆಟ್ಟಿ. ಪರಮಾತ್ಮ ಅಂತಾನ, ಶಿರಿಯಾಳ ನಿನ್ನ ಬೆನ್ನ ನೀನ ಚಪ್ಪರಿಸ್ಕೋಬ್ಯಾಡೋ ಮಾರಾಯ, ನಿನಗಿಂತ ದೊಡ್ಡ ಭಕ್ತಿವಂತರ ಜಗತ್ತಿನೊಳಗದಾರ ಭೂಲೋಕದೊಳಗಂದ. ಹೇ ಹೇ ಪರಮಾತ್ಮ ಯಾರು ಇಲ್ಲ, ನಾನಾ ದೊಡ್ಡವ, ನಾನಾ ದೊಡ್ಡವ. ಅದೇ ಹಂಗಾಗತ್ರಿ? ಪರಮಾತ್ಮ ನೀ ದೊಡ್ಡವನಲ್ಲಪ್ಪ, ನಿನಗೆ ದೊಡ್ಡವನ್ ಭಕ್ತಿವಂತರದಾರ ಜಗತ್ತಿನೊಳಗ, ಹಂಗ ಯಾರದಾರ ತೋರಿಸ್ರಿಲ್ಲ ಅಂದವ. ತಕ್ಷಣವಾಗಿ ಪರಮಾತ್ಮ ಮತ್ತು ಸಿರಿಯಾಳ ಶೆಟ್ಟಿ ಈ ಭೂಲೋಕಕ್ಕ ಜಂಗಮನ ರೂಪವನ್ನು ತಾಳಿ ಬರುತ್ತಾರೆ. ಅದು ಎಲ್ಲಿಗೆ ಬರುತ್ತಾರೆ ಅಂದ್ರೆ ನಮ್ಮ ಭಾರತ ದೇಶದೊಳಗ, ಆಂಧ್ರ ಪ್ರದೇಶದೊಳಗ, ಆದವಾನಿಯ ಭಾಗದೊಳಗ ನಲ್ಲೂರು ಅನ್ನುವಂಥದ್ದು ಒಂದು ಊರು ಬರುತ್ತೆ. ನಲ್ಲೂರು. ನಲ್ಲೂರಿಗೆ ಊರ ಹೊರಭಾಗದೊಳಗ ಜಂಗಮನ ರೂಪವನ್ನು ತಾಳಿ ಬಂದರು ಇಬ್ಬರು. ಯಾರು? ಶಿರಿಯಾಳ ಶೆಟ್ಟಿ ಮತ್ತು ಪರಮಾತ್ಮ. ಅಂತರಂಗದೊಳಗ ನಿಜವಾದ ರೂಪ, ಬಹಿರಂಗದೊಳಗ ಜಂಗಮನ ರೂಪ. ಜೋಳಿಗೆ ಹಾಕ್ಯಾರ, ಬಟ್ಟಿ ಧರಿಸ್ಯಾರ, ಕಾವಿ ಬಟ್ಟಿ ಧರಿಸ್ಯಾರ, ವಿಭೂತಿ ಹಚ್ಚಾರ, ಜಂಗಮರಾಗಿ ಹೊರಟಾರ. ನಲ್ಲೂರಿನೊಳಗ ನಿಂಬಿ ಅಕ್ಕ ಅಂತಕ್ಕಂಥ ಒಬ್ಬ ಶಿವಭಕ್ತಿ ಇದ್ದಳ್ರಿ, ಜಂಗಮ ಭಕ್ತಿಯ ತಾಯಿ. ಆ ತಾಯಿ ಮನೆ ಒಳಗೆ ಎಂತ ಪದ್ಧತಿ ಇತ್ತು ಅಂದ್ರೆ, ಯಾರೇ ಜಂಗಮರು ಬಂದ್ರು ಅಂದ್ರೆ ಮನೆ ಒಳಗೆ ಕರೆಸಿ ಪಾದ ಪೂಜೆಯನ್ನು ಮಾಡಿಸಿ ಅವ್ರಿಗೆ ಊಟಕ್ಕೆ ನೀಡಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ತನ್ನ ಭಕ್ತಿಯನ್ನ ಜಂಗಮನಿಗೆ ಅರ್ಪಣೆ ಮಾಡ್ತಿದ್ರು. ಇದು ಸಿದ್ಧಾಂತ. ಆ ತಾಯಿ ನಿಂಬ್ಯಾಕ ಮನೆಗೆ ನೀರು ತರಬೇಕಂತ ಹೇಳಿ ತಿಳ್ಕೊಂಡು ಕೊಡ ತಗೊಂಡು ಊರು ಹೊರಗಿರುವ ಕೆರೆಗೆ ಬಂದಿರ್ತಾರೆ, ಬರ್ತಿರ್ತಾರೆ. ಕೆರೆಗೆ ಬರ್ತಿರ್ಬೇಕಾದ್ರ ಇವರು ಜಂಗಮರು ಕಾಣುತ್ತಾರೆ. ಅಪ್ಪವರು ಸ್ವಾಮಿಗಳಂದ್ರೆ, ಹೌದ್ರಿ ನಾವು ಜಂಗಮರು, ಯಪ್ಪ ನಮ್ಮ ಮನೆಗೆ ಪ್ರಸಾದಕ್ಕೆ ಬರಬೇಕು. ಮತ್ತೆ ಸ್ವಾಮಿಗಳು ಅಂದ್ರು, ಆಗ್ಲೇವ ತಡ್ರಿಯಪ್ಪ ಕೆರೆಗೆ ನೀರು ತಗೊಂಡು ಬರ್ತೀನಿ ಅಂತ ಅವ್ರನ್ನ ಅಲ್ಲೇ ನಿಲ್ಲಿಸಿ ಕೆರೆಗೆ ಒಳಗೆ ಹೋಗಿ ನೀರು ತಗೊಂಡು ಬರ್ತಾಳ. ಬರ್ರಿ ಸ್ವಾಮಿಗಳು ಅಂತ ಮನೆ ಕರ್ಕೊಂಡು ಬರ್ತಾಳ. ಮನೆಯೆಲ್ಲ ಮಡಿ ಮಾಡ್ತಾಳ, ಅಡಿಗೆ ಮಾಡ್ತಾಳ, ಎಲ್ಲ ತಯಾರು ಮಾಡ್ತಾಳ. ಶುದ್ಧ ಮಾಡಿ ತಾನು ಸ್ನಾನ ಪೂಜೆ ಮಾಡ್ಕೊಂಡು ಮಡಿ ಉಡಿಯಿಂದ ಅಡಿಗೆ ಮಾಡ್ತಾಳ. ಯಾರು? ನಿಂಬೆಕ್ಕ. ನಿಂಬೆಕ್ಕನಿಗೆ ಒಬ್ಬ ಮಗ ಇದ್ದನ್ರಿ. ಅವನ ಹೆಸರು ಏನು ಅಂದ್ರೆ ಶಿವಕುಮಾರ. ಶಿವಕುಮಾರ ಅವ ತಾಯಿ ತನ್ನ ಮನೆತನದ ಒಂದು ಮುಂದುವರಿಸಲಿಕ್ಕಾಗಿ ಮನೆ ಖರ್ಚು ವೆಚ್ಚ ಬೇಕಲ್ಲ, ದನ ಕರುಗಳನ್ನ ಕಟ್ಟಿದ್ಲು. ಆ ದನ ಕಾಯ್ಕೊಂಡು ಬರಕ್ ಹೋಗಿದ್ದ, ಆಕಳ ಮೇಯಿಸ್ಕೊಂಡು ಬರಕ್ ಹೋಗಿದ್ದ ಅವ ದಿನನಿತ್ಯ.
ಯಥಾವತ್ತಾಗಿ ಆ ದಿವಸ ಅವ ಮನೆ ಒಳಗಿರುವ ಆಕಳ ಮೇಯಿಸ್ಕೊಂಡು ಬರಬೇಕಂತ ಅಡವಿಗೆ ಹೋಗಿದ್ದ. ಆಕಳ ಮೇಯಿಸ್ಕೊಂಡು ಬರಾಕ ಈ ತಾಯಿ ನಿಂಬೆಕ್ಕ ಎಲ್ಲ ಅಡಿಗೆ ಮಾಡ್ಯಾಳ, ತಯಾರಿಟ್ಲು. ಪುನಃ ಕೆರೆಗೆ ಬರಬತ್ತಿದ್ಲು. ಹೇಳಿ ಬಂದ ಸ್ವಾಮಿಗಳಿಗೆ, ಅಪ್ಪರ ನಿಮ್ಮ ಸ್ನಾನಕ್ಕೆ ನೀರು ತಗೊಂಡು ಬರುತ್ತೇನೆ, ನೀವು ಕುತ್ಕೊಳ್ರಿ ಅಂತ ಕೆರೆಗೆ ಬಂದು ಪುನಃ ನೀರು ತಗೊಂಡು ವಾಪಸ್ ಬಂದಳು ನಿಂಬೆಕ್ಕ. ಭಕ್ತಿ ಅನ್ನೋದು ಹೆಂಗಿರ್ತದೆ ನೋಡ್ರಿ, ಜಂಗಮ ಭಕ್ತಿ. ನೀರು ತರಾಕ ನಿಂಬೆಕ್ ಹೋಗ್ಯಾಳ. ಮಧ್ಯಾಹ್ನ ಸಮಯ ಆಗಿಬಿಡ್ತು. ಇವ ಬಂದ ಮಗ ಯಾರೋ ಶಿವಕುಮಾರ್ ಬಂದ, ಆಕಳ ಕಟ್ಟಿದ ಮೇಯಿಸ್ಕೊಂಡು ಬಂದಿದ್ದ. ಮನೆ ಒಳಗೆ ಬಂದ, ಸ್ವಾಮಿಗಳು ಕುತ್ಕೊಂಡ್ಬಿಟ್ಟಿದ್ದ. ಕೈಕಾಲು ಮುಖ ತೊಳ್ಕೊಂಡು ಬಂದ. ಬಂದು ಕಾವಿದಾರಿಗಳಾಗಿರುವ ಸ್ವಾಮಿಗಳು ಕೂತಿದ್ರು. ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ದ. ಶರಣು ಶರಣಾರ್ಥಿ ಅಪ್ಪರು ನಮಸ್ಕಾರ ರೀ. ಬಾರಪ್ಪ ಬಾ, ಯಾರು ನೀನು? ಈ ಮನಿ ಮಗ ರೀ, ನಿಂಬೆಕ್ಕನ ಮಗನ. ನಿನ್ನ ಹೆಸರು ಏನಪ್ಪ? ನನ್ನ ಹೆಸರು ಶಿವಕುಮಾರ್ ರೀ. ಎಲ್ಲಿಗೆ ಹೋಗಿದ್ದಿ? ನಾ ಆಕಳ ಮೇಯಿಸ್ಕೊಂಡು ಬರಾಕ್ ಹೋಗಿದ್ದೇನೆ. ಮತ್ತು ಊಟ ಮಾಡಿ ಹೋಗು. ಊಟ ಮಾಡ್ತೇನ್ರಿ, ನನಗೂ ಹೊಟ್ಟೆ ಹಸುವಾಗ್ಯದ. ಆದ್ರೆ ನಮ್ಮವ್ವ ಒಂದು ಪದ್ಧತಿ ಇಟ್ಟಾಳ. ಏನ ಪದ್ಧತಿ ಅಂತ ಕೇಳಿದ್ರು ಅವರು. ಈ ಮನೆ ಒಳಗೆ ಯಾರೇ ಸ್ವಾಮಿಗಳು ಬಂದ್ರು, ಜಂಗಮರು ಬಂದ್ರು, ಗುರುಗಳು ಬಂದ್ರು, ಸಂತರು ಬಂದ್ರು ಅಂದ್ರ ಅವ್ರು ಮೊದಲು ಸ್ನಾನ ಪೂಜೆ ಪ್ರಸಾದ ಆಗಿಂದಾಗ ನಾವು ಊಟ ಮಾಡೋ ಪದ್ಧತಿ ಅದ ರೀ. ಮತ್ ನಿಮ್ದು ಇನ್ನ ಪೂಜಾ ಪ್ರಸಾದ ಆಗಿಲ್ಲ ಅಂತ ಕಾಣುತ್ತದ, ನಿಮ್ ಪೂಜಾ ಪ್ರಸಾದ ಆಗುವವರೆಗೂ ಕೂಡ ನಾವು ಊಟ ಮಾಡಂಗಿಲ್ರಿ ಅಂದವ. ಎಂತ ಭಕ್ತಿ ಇತ್ತು ನೋಡ್ರಿ ಅವನಿಗೆ. ಇವ್ರಂದ್ರು, ಇಲ್ಪ ನಮ್ದು ಪೂಜಾ ಪ್ರಸಾದ ಆಗ್ಯದ, ನಮ್ ಪ್ರಸಾದ ಮಾಡೇ ಕುತ್ಕೊಂಡಿವಿ, ಹೋಗಿ ನೀವು ಊಟ ಮಾಡೋ. ಹೌದ್ರಿ, ನಿಮ್ ಪ್ರಸಾದ ಆಗ್ಯದ್ರ? ಏ ಆಗ್ಯದಪ್ಪ, ನೀವು ಊಟ ಮಾಡ. ಆಯ್ತ್ರಿಪ್ಪ, ನೀವು ಅಪ್ನಿ ಕೊಟ್ಟಿರಂದಾಗ ನಾವು ಊಟ ಮಾಡ್ತೇವೆ. ಒಳಗೆ ಬಂದ ಅಡಿಗೆ ತಯಾರು ಮಾಡಿಟ್ಟಿದ್ಲು ನಿಂಬಕ್ಕ. ನಮ್ಮವ್ವ ಅಡಿಗೆ ಚಲೋ ಮಾಡ್ಯಾಳ ಅಂತ ತಟ್ಟಿ ಇಟ್ಕೊಂಡ, ಅದ್ರೊಳಗೆ ಅನ್ನಾನ ಹಿಡ್ಕೊಂಡ, ಇನ್ನೇನು ಒಂದು ತುತ್ತು ಪ್ರಸಾದ ಉಂಡಿದ್ದ, ಎರಡನೇ ತುತ್ತು ಕೈಯಾಗ ಹಿಡಿದಿದ್ದ. ನಿಂಬಕ್ಕ ಬಂದು ಮನೆ ಒಳಗೆ ನೋಡ್ತಾಳ, ಜಂಗಮರಿಗೆ ಮಾಡಿದ ಸಿದ್ಧ ಶುದ್ಧ ಪ್ರಸಿದ್ಧವಾಗಿರುವ ಪ್ರಸಾದವನ್ನ ಮಗ ನೀಡ್ಕೊಂಡು ಊಟ ಮಾಡಿ ಅಂಜಲ ಮಾಡ್ಯಾನ. ಏ ವಿವೇಕಿ ಅಜ್ಞಾನಿ, ಜಂಗಮರಿಗೆ ಮಾಡಿದ ಪ್ರಸಾದವನ್ನ ಎಂಜಲ ಮಾಡಿದಲ್ಲ ಅವಿವೇಕ ಅಜ್ಞಾನಿ ಮಗನೇ ಅಂತ ತಲೆ ಮೇಲಿರುವ ಕೊಡವನ್ನ ಆ ಮಗನ ತಲೆಗೆ ತಪ್ಪಂತ ಒಗೆದು ಬಿಡುತ್ತಾಳ, ತಪ್ಪಂತ ಒಗೆದು ಬಿಡುತ್ತಾಳ. ತಲೆಯ ಮೇಲಿದ್ದ ಕೊಡವನ್ನ ಮಗ ಎಂದು ಲೆಕ್ಕಿಸಲಾರದನೆ ಜಂಗಮ ಭಕ್ತಿ ಅಂತದ್ದು ಅಂದ್ರೆ ಮಗನಿಗೆ ಒಗೆದಳು. ಆ ಕೊಡದ ಪೆಟ್ಟು ಬಿದ್ದ ಕಾರಣ ಶಿವಕುಮಾರ ಮರಣವನ್ನಪ್ಪಿ ಬಿಟ್ಟ. ಮನೆ ಒಳಗೆ ಮರಣವನ್ನ ಮಗ ಎಂದು ಲೆಕ್ಕಿಸಲಿಲ್ಲ. ಮಗನ ಶವವನ್ನ ಹಿತ್ತಲದೊಳಗೆ ಹೋಗಿ ತಗ್ಗು ತೆಗೆದು ಹುಗಿದು ಬಂದು ದುಃಖವನ್ನ ಒಡಲೊಳಗ ಅವಿತುಕೊಂಡು ತಾಯಿ ಮತ್ತೆ ಬರುತ್ತಾಳ, ಕಣ್ಣೀರು ಒರೆಸ್ಕೊಂತ ಬರುತ್ತಾಳ.
ಅಪ್ಪರ ಮತ್ತೆ ನೀರು ತರ್ತೇನ್ರಿ ಸ್ನಾನಕ್ಕಂತ ಪುನಃ ಕೆರೆಗೆ ಹೋಗಿ ತಾನು ಸ್ನಾನ ಮಾಡಿ ನೀರನ್ನ ತಂದು ಪುನಃ ಬೇರೆ ಅಡಿಗೆ ಮಾಡಿ ಅವರಿಗೆ ಪೂಜಾಕ್ಕೆ ಸಿದ್ಧತೆ ಮಾಡಿ ಅವರು ಪೂಜಾ ಮಾಡ್ಕೊಳ್ಳೋ ಗದ್ದಿಗೆ ಏರಿ ಶಿವಪೂಜೆಯನ್ನ ಮಾಡಿ ತಯಾರಾದರು ಜಂಗಮರು. ಅವ್ರ ಮುಂದೆ ತಟ್ಟಿ ಇಟ್ಲು. ದುಃಖ ಮನಸ್ಸಿನೊಳಗೈತ್ರಿ, ಮಗನ ಕೊಂದ ಅನ್ನುವಂತ ದುಃಖ ಮನಸ್ಸಿನೊಳಗದ. ಆದರೂ ಕೂಡ ಜಂಗಮ ಭಕ್ತಿಯನ್ನ ತೋರಿಸ್ಬೇಕು ಅಂತ ಮುಂದೆ ಅವ್ರಿಗೆ ಎಡಿ ಮಾಡ್ತಿರ್ತಾಳ, ಎಡಿ ಮಾಡ್ತಿರ್ತಾಳ. ಎಡಿ ಮಾಡಿದ್ಲು. ಗದ್ದಿಗೆಯ ಮೇಲಿರುವಂತ ಉಭಯ ಜಂಗಮರಂತಾರ, ಯವ್ವ ಮಕ್ಕಳಿಲ್ಲದ ಮನ್ಯಾಗ ನಾವು ಊಟ ಮಾಡಂಗಿಲ್ಲ, ನಿನ್ನ ಮಗನ ಕರಿ ಸಾಷ್ಟಾಂಗ ಹಾಕಾಕ ಅಂತಂದ್ರು ಅವರು. ನಿನ್ನ ಮಗನ ಕರಿ ಸಾಷ್ಟಾಂಗ ಹಾಕಾಕ ಅಂದಾಗ ಜಂಗಮರ ಕೇಳಿದ ಮಾತನ್ನ ಹೇಳಿದ ಮಾತನ್ನ ಕೇಳಿದ ನಿಂಬೆಕ್ಕಂತಾಳ, ಸತ್ತ ಮಗನ ಕರಿಯಾಕ ನನ್ನೇನ ಸಿರಿಯಾಳ ಶೆಟ್ಟಿ ಮಾಡಿರಿ, ಸತ್ತು ಹೋಗಿರುವ ಮಗನ ಕರೀಲಿಕ್ಕೆ ನನ್ನೇನು ಸಿರಿಯಾಳ ಶೆಟ್ಟಿ ಮಾಡಿರೇನೋ? ಮತ್ತೆ ಸರಳ ಪ್ರಸಾದ ಮಾಡಿದ್ರೆ ಚಲೋ, ಇಲ್ಲಂದ್ರ ಅಲ್ಲಿ ಒಣಕಿದ ಮೂಲಿ ಒಳಗ ಆ ಒಣಕಿಗೆ ನೀವು ಆಹುತಿ ಹಾಕಿರಿ ಅಂದ್ರು. ಅವಾಗ ಎಲ್ಲಿದ್ದೋ ಎಲ್ಲಿಲ್ಲೋ ಸಿಟ್ಟು ನಿಂಬೆಕ್ಕನಿಗೆ ತಕ್ಷಣವಾಗಿ ಆ ಮೂಲೆ ಒಳಗಿರುವಂತ ಒನಕೆಯನ್ನು ತಗೊಂಡು ನೀವು ಏನು ಪ್ರಸಾದ ಮಾಡ್ತಿರೋ ಇಲ್ಲೋ ಅಂತ ಒನಕೆ ಮ್ಯಾಗ ಎತ್ತಾಳ. ಯಾವಾಗ ಒನಕೆ ಮ್ಯಾಗ ಎತ್ತಿದಳು ಆ ಒನಕೆಗೆ ಆಹುತಿ ನಾವಾಗಬಾರ್ದಂತ ನಿಜವಾದ ಶಕ್ತಿಯ ರೂಪವನ್ನ ಸಾಕ್ಷಾತ್ ಪ್ರಕಟಗೊಳಿಸ್ತಾರೆ ಪರಮಾತ್ಮ ಮತ್ತು ಶಿರಿಯಾಳ ಶಕ್ತಿ. ಸಾಂಬ ಜಯ ನಮಃ ಪಾರ್ವತಿ. ಶಿರಿಯಾಳ ಶಕ್ತಿ ನಿಜ ರೂಪ ತೋರಿದ, ಪರಮಾತ್ಮ ನಿಜ ರೂಪ ತೋರಿದ. ನಿಂಬೆಕ್ಕಂದಳು, ನೀವು ಯಾವಾಗ ನೆಲ್ಲೂರಿಗೆ ಬಂದ್ರಿ, ನೀವು ಯಾರಂತ ಅವಾಗ ಗೊತ್ತಾಗಿತ್ತು ನನಗೆ. ಭಕ್ತಿ ಅನ್ನೋದು ಹೆಂಗೆ? ನೀವು ಯಾವಾಗ ನೆಲ್ಲೂರಿಗೆ ಬಂದು ಇಳಿದ್ರು ನೀವು ಯಾರು ಅನ್ನೋದು ಅವಾಗಲೇ ನನಗೆ ತಿಳಿದಿತ್ತು. ನೀವು ಈ ನಾಟಕವನ್ನು ಹೂಡುತ್ತೀರ ಅನ್ನೋದು ನನಗೆ ಗೊತ್ತಿತ್ತು. ನೀವು ಪ್ರಸಾದ ಮಾಡ್ರಿ ಅಂದಳು. ಅವಾಗ ಪಕ್ಕದೊಳಗಿರುವ ಶಿರಿಯಾಳ ಶೆಟ್ಟಿಗೆ ಪರಮಾತ್ಮ ಹೇಳ್ತಾನ, ಶೆಟ್ಟಿ ನೋಡು ಎಂತ ಭಕ್ತಿ, ಗಡ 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 ನಡಗಾಕತ್ತಿದ್ನಂತು, ಯವ್ವ ಭಕ್ತಿ ಯವ್ವ ಭಕ್ತಿ ಯವ್ವ ಭಕ್ತಿ ಯವ್ವ ಭಕ್ತಿ ಯವ್ವ ಭಕ್ತಿ ಅಂತ. ಅವಾಗ ಪರಮಾತ್ಮ ಶಿರಿಯಾಳ ಶೆಟ್ಟಿಗೆ ಅಜ್ಞಾನದ ಅಹಂಕಾರದ ಅಂಧಕಾರದ ನಿಜವಾದ ಇರುವಂತ ಜ್ಞಾನವನ್ನು ಬೋಧನೆ ಮಾಡದ. ಭಕ್ತಿ ಅನ್ನೋದು ಅಹಂಕಾರದಿಂದ ಇರಬಾರದು ಶಕ್ತಿ. ನೋಡು, ನಿನಗಿಂತ ದೊಡ್ಡ ಭಕ್ತಿ ನೆಲ್ಲೂರಿನೊಳಗ ನಂಬೆಕ್ಕಿನ ಶ್ರೇಷ್ಠ ಶಿವಭಕ್ತಿ ಅಂದಾಗ ನಂದು ತಪ್ಪಾಯ್ತು, ನಾನು ಭಕ್ತ ಅಲ್ಲ, ನನಗಿಂತಲೂ ದೊಡ್ಡ ಭಕ್ತಿವಂತ ಯಾರು ಅಂದ್ರೆ ಶಿವಶರಣೆ ಆಗಿರುವಂತ ನಲ್ಲೂರ ನಂಬೆಕ್ಕನೇ ಮಹಾಶಿವಭಕ್ತಿ ಅನ್ನತಕ್ಕಂಥದ್ದನ್ನ ಆ ಪಾದಕ್ಕೆ ನಮಸ್ಕಾರ ಮಾಡಿ ಕ್ಷಮೆಯಾಚನೆ ಮಾಡ್ತಾನೆ ಶಿರಿಯಾಳ ಶೆಟ್ಟಿ. ಆ ಕಾಲಕ್ಕೆ ಪ್ರಸಾದ ಮಾಡ್ತಾರೆ. ಪ್ರಸಾದ ಮಾಡಿ ಹೋಗುವಾಗ ಶಿವ ಕೈಲಾಸಕ್ಕೆ ಹೋಗ್ಬೇಕಲ್ಲ, ನಂಬೆಕ್ಕ ಹೇಳ್ತಾನ, ನಂಬೆಕ್ಕ ನನ್ನ ಜೋಡಿ ಬಾ, ನಿನ್ನ ಕೈಲಾಸ ಕರ್ಕೊಂಡು ಹೋಗ್ತೀನಿ. ನಂಬೆಕ್ಕಲ್ಲ ಅಂತ ಅಲ್ಲೇನೈತಿ ಕೈಲಾಸದೊಳಗೆ? ಕೈಲಾಸದೊಳಗೆ ಏನೈತಿ? ನಾನು ಬರಂಗಿಲ್ಲ, ಎಲ್ಲ ಇರುವುದೇ ಇಲ್ಲಿ. ಪುಣ್ಯದ ಆಲಯವಿದು ಪೃಥ್ವಿ, ಕೈಲಾಸವದು ಪರದೇಶಿ. ಕೈಲಾಸದೊಳಗೆ ಏನೂ ಇಲ್ಲ, ಪಾಪ ಪುಣ್ಯ ಎಲ್ಲವೂ ಕೂಡ ಇಲ್ಲೇ ಅದಾವ. ಅದಕ್ಕ ಅಯ್ಯ ಎಂದೆಡೆ ಸ್ವರ್ಗ, ಎಲ್ಲವೋ ಎಂದೆಡೆ ನರಕ. ಬಸವಣ್ಣನವರಂದ್ರು, ಅಯ್ಯ ಎಂದೆಡೆ ಸ್ವರ್ಗ, ಎಲ್ಲವೋ ಎಂದೆಡೆ ನರಕ ಆಗಿದ್ದ ಕಾರಣ ನಾ ಇಲ್ಲೇ ಇರ್ತೀನಿ. ನಿಮ್ಮ ಶಿವನಾದ ನೀನು ನಿನ್ನ ಸ್ವರೂಪದೊಳಗಿರುವ ಸ್ವರೂಪದೊಳಗೆ ಬರುವ ಸಂತ ಮಹಾಂತ ಶಿವಯೋಗಿ ಜೋಗಿ ಜಂಗಮರಿಗೆ ಹಸಿದ ಒಡಲಿಗೆ ಅನ್ನವನ್ನು ಕೊಡುವಂತಹ ಶಕ್ತಿಯನ್ನು ಕೊಡು ಪರಮಾತ್ಮ ಅನ್ನುವಂಥದ್ದನ್ನ ನೆಲ್ಲೂರಿನ ಪಕ್ಕ ಆ ಪರಮಾತ್ಮನಿಗೆ ಬೇಡಿಕೊಳ್ಳುತ್ತಾಳೆ. ನಿನಗೆ ಮೋಕ್ಷ ಆಗ್ಲಿ ತಾಯಿ ಅಂತ ಆಶೀರ್ವಾದವನ್ನ ಮಾಡಿ ಪರಮಾತ್ಮ ಅಲ್ಲಿಂದ ಅದೃಶ್ಯನಾಗ್ತಾನೆ. ಸಾಂಬಜೈನವ ಪಾರ್ವದೇವ.